ಹಾಯ್, ಹಲೋ, ನಮಸ್ತೆ ಹಾಸನ. ಇವತ್ತು ನಾವಿದ್ದೀವಿ ನಮ್ಮ ಹಾಸನದ SPG ಥಿಯೇಟರಲ್ಲಿ. ತುಂಬಾ ತಲೆಗುಳ ಬಿಟ್ಟಿದ್ದಂಥ ನಮ್ಮ ಸೂಪರ್ ಸ್ಟಾರ್ ಉಪ್ಪಿ ಸರ್ ಅವ್ರದ್ದು ಫಿಲ್ಮ್ ರಿಲೀಸ್ ಆಗಿದೆ. ಸೊ ಮೂವಿ ಎಕ್ಸ್ಪೆಕ್ಟೇಷನ್ ರೀಚ್ ಆಯ್ತಾ ಅಂತ ನಮ್ಮ ಜನಗಳ ಬಾಯಿಂದನೇ ಕೇಳೋಣ, ಅವ್ರು ರಿವ್ಯೂ ಹೇಗೆ ಕೊಡ್ತಾರೆ ಅಂತ ಕೇಳೋಣ ಬನ್ನಿ.
ಎಂಡ್ಲೆಸ್ ಅನ್ನೋದೊಂದು ಸ್ಟೋರಿ ಹಿಂಟ್ ಕೊಟ್ಟಿದ್ದಾರೆ ಲಾಸ್ಟು. ಉಪೇಂದ್ರ ಅವ್ರನ್ನ ಡೈರೆಕ್ಟ್ರಾಗಿ ಹುಡುಕ್ಬೇಕಷ್ಟೇ. ಇದ್ರೊಳಗೆ ಬಂದು ಮಾಸ್ ಹೀರೋ ಅದು ಇದು ನೋಡ್ತೀವಿ ಅಂದರೆ ಇದ್ರಲ್ಲಿ ಆಗಲ್ಲ. ನಾವೇನಂದರೆ ಉಪೇಂದ್ರನ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಬರ್ಬೇಕು ಇದ್ರೊಳಗೆ ನೋಡೋಕ್ಕೆ.
ಸರ್, ಮೂವಿ ಹೇಗೆ ಅನ್ನಿಸ್ತು?
ನಾನು ಸ್ವಲ್ಪ ಎಣ್ಣೆ ಕುಡ್ಕೊಬಂದು ಹೇಳ್ತೀನಿ.
ಫಿಲ್ಮ್ ಹೇಗೆ ಅನ್ನಿಸ್ತು?
ಸರಿಯಾಗಿದೆ ಗುರು.
ಅಣ್ಣ, ಮೂವಿ
ಹುಚ್ಚ ಹುಚ್ಚು ಥರನೇ ಮಾಡೋರು.
ಸರ್, ಮೂವಿ ಹೇಗೆ ಅನ್ನಿಸ್ತು?
ಫೋಕಸ್ ಸಿಗಬೇಕು, ಫೋಕಸ್ ಸಿಕ್ಕಿಲ್ಲ ನಮಗೆ ಇನ್ನೂ.
ಸೊ ಎಲ್ಲ ಫೋಕಸ್ ಮಾಡಬೇಕು ಅಂತ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಉಪೇಂದ್ರ ಅವರು. ಸೊ ಒಂದ್ಸರಿ ಎಲ್ಲರೂ ನೋಡಲೇಬೇಕಾದಂಥ ಮೂವಿ. Thank you.
Movie ಹೇಗೆ ಅನ್ನಿಸ್ತು?
ಸೂಪರ್. ನೈಜತೆ, ಮುಂದಿನ ಫ್ಯೂಚರ್ನ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಫ್ಯೂಚರ್, ಈ ಫ್ಯೂಚರ್ ನೋಡಿ ನಾವು ತಿಳ್ಕೊಬೇಕಷ್ಟೇ. ನಮ್ಮ ನಾಯಕರನ್ನ ಆಯ್ಕೆ ಮಾಡೋಕ್ಕೆ ಮುಂಚೆ ನಾವು ಅವ್ರಿಗೆ ಅಧಿಕಾರ ಕೊಟ್ಟಿದ್ದು, ಅದನ್ನು ನಾವು ನೆನಪು ಮಾಡ್ಕೋಬೇಕು ಕೊಟ್ಟಾದಮೇಲೆ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡವರು ದಡ್ಡರಿಲ್ಲ, ಅಷ್ಟು ಮಾತ್ರ ಹೇಳಕ್ ಸಾಧ್ಯ.
ಮೂವಿ ಸೂಪರ್ ಆಗಿದೆ. ಬಟ್ ಏನಂದರೆ ಪ್ರತಿಯೊಂದು ಸ್ಕ್ರೀನ್ ಪ್ಲೇನು ಬ್ರೇಕ್ ಡೌನ್ ಮಾಡಿದಾಗ ಅರ್ಥ ಆಗುತ್ತೆ. ಇಲ್ಲ ಇಲ್ಲ, ಅದು ಯಾರು ಬೇಕಾ ಅರ್ಥ ಮಾಡ್ಕೊಂತಾರೆ. But screen play break down ಮಾಡಿದಾಗ ಪೂರ್ತಿ ಅರ್ಥ ಆಗುತ್ತೆ.
ಚೆನ್ನಾಗಿದೆ. ಬುದ್ಧಿವಂತರು ಅರ್ಥ ಮಾಡ್ಕೊಂಡು ನೋಡಿದ್ರೆ ಮೂವಿ. ಇಲ್ಲ ಅಂದ್ರೆ ಇಲ್ಲ ಅಂತಲ್ಲ, ಬುದ್ಧಿವಂತರು ಅರ್ಥ ಮಾಡ್ಕೊಂಡು ಜೀವನ ಮಾಡಿದ್ರೆ ಜಾತಿ ಮತ ಏನೂ ಇಲ್ಲ ಅದರಲ್ಲಿ. ಸರ್, ಫ್ಯೂಚರ್ ಬಗ್ಗೆ ಎಲ್ಲ ಈಗ ಟ್ರಾನ್ಸಾಕ್ಷನ್
ಪ್ರೆಸೆಂಟ್ ಏನಿದೆ ಅದು
ಏನಿದೆ ಅದನ್ನು ತೋರಿಸಿದ್ದಾರೆ. ಅದನ್ನು ಮುಂದಕ್ಕೆ ನಾವು ಜನಗಳು ಅರ್ಥ ಮಾಡ್ಕೊಂಡ್ರೆ ಪಿಕ್ಚರ್.
ಇದಾಗಿತ್ತು ಮೂವಿ ರಿವ್ಯೂ. ಸೊ Hassan News ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಫಾಲೋ ಮಾಡಿ. ಸಖತ್ newzz ಮಗ.